ಲೋಕಕ್ಕೆ ಪ್ರೀತಿಯಾಗಲಿ ಭಗವಂತನಿಗೆ ಪ್ರೀತಿಯಾಗಲಿ ಅಂತ ಮಾಡುವ ಎಲ್ಲ ಸತ್ಕರ್ಮಗಳು ಯಜ್ಞ. ಇನ್ನೊಂದು ಮಾತು ಹೇಳಿದ್ರು, ಭಾರತದಲ್ಲಿ ಯಜ್ಞ ಸರಿಯಾಗಿ ಆಗ್ತಾ ಇಲ್ಲ ಅಂದ್ರು. ನನಗೆ ಎದೆ ದಸಕ್ತಂತೆ. ಏನ್ ಹೇಳಿದ್ರು ಗೊತ್ತಾ? ನಮ್ಮ ಪಾಲಿಗೆ ವಹಿಸಿದ ಕರ್ತವ್ಯವನ್ನ ತಪ್ಪದೆ ನಿಷ್ಠೆಯಿಂದ ಮಾಡೋದು ಯಜ್ಞ. ಏನೇನೋ ಕುಂಟು ನೆಪ ಹೇಳ್ಕೊಂಡು ಕರ್ಮ ಮಾಡದೇ ಇರ್ತಾರಲ್ಲ, ಅದು ಯಜ್ಞಕ್ಕೆ ಮಾಡುವ ದ್ರೋಹ. ಅಲ್ಲಿ ನೀನು ಹೋಗಿ ನೋಡ್ಕೊಂಬ, ವರ್ಕಿಂಗ್ ಅವರ್ಸ್ ಅಂದ್ರೆ ವರ್ಕಿಂಗ್ ಅವರ್ಸ್ ಕರೆಕ್ಟಾಗಿ ಮಾಡ್ತಾರೆ. ಅಲ್ಲಿ ಮೈಗಳ್ಳತನ ಇಲ್ಲ, ಮತ್ತೆ ಹೇಳಿದ ಕೆಲಸವನ್ನ ನೆಟ್ಟಿಗೆ ಮಾಡ್ತಾರೆ. ಆದ್ರಿಂದ ಅಲ್ಲಿ ಯಜ್ಞ ಇದೆ, ಯಜ್ಞ ಇರೋದ್ರಿಂದಲೇ ಮಳೆ ಬರ್ತಾ ಇದೆ ಅಂತ. ಅಂದ್ರೆ ಗುರುಗಳ ಚಿಂತನೆ ತುಂಬಾ ವಿಸ್ತಾರವಾದದ್ದಾಗಿದೆ. ಗುರುಗಳು 5 ನಿಮಿಷ ನಮ್ಮನ್ನ ಹರಸಿ ಉದ್ಘಾಟನೆ ಮಾಡಿ ಆಮೇಲೆ ಕೃಷ್ಣ ಪೂಜೆಗೆ ತೆರಳಲಿ. ಮಧ್ಯೆ ಮಧ್ಯೆ ನಾವು ಗಲಾಟೆ ಮಾಡ್ತಿರ್ತೀವಿ, ಗುರುಗಳು ಇತ್ತ ಕಡೆ ಬಂದಾಗ ಒಂದು ಗೀತೆಯ ನುಡಿ ಹೇಳಿ ಮುಂದೆ ಹೋಗಲಿ ಅಂತ ಅವರ ಪಾದಾರವಿಂದಗಳಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಃ ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಬುದ್ಧಿರ್ಬಲಂ ಯಶೋ ಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮಸ್ಮರಣಾತ್ ಭವೇತ್. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ನಮ್ಮ ಚತುರ್ಥ ಪರ್ಯಾಯ ವಿಶ್ವಗೀತಾ ಪರ್ಯಾಯ ಎಂಬುದಾಗಿ ನಾವು ನಾಮಕರಣ ಮಾಡಿದ್ದೇವೆ. ಅದಕ್ಕೆ ಸರಿಯಾಗಿ ನಮ್ಮ ಪ್ರಿಯ ಶಿಷ್ಯರಾದ ವೆಂಕಟೇಶಾಚಾರ್ಯರಿಂದ 1800 ದಿವಸಗಳ ಪರ್ಯಂತ ನಡೆದ ಭಗವದ್ಗೀತೆಯ ಒಂದು ಮಂಗಳ ಮಹೋತ್ಸವವು ಇಲ್ಲಿ ನಡೀತಾ ಇರುವುದು ಹೆಚ್ಚು ಅನ್ವರ್ಥಕ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. 1800 ಅಂದರೆ 18 18 ಅದರಲ್ಲಿ ಬಂದಿದೆ. ಹಾಗಾಗಿ ಭಗವದ್ಗೀತೆಯ ಒಂದು ನಂಬರ್ ಅದರಲ್ಲಿ ಬಂದಿದೆ. ಅಂತಹ ಒಂದು ಮಂಗಳ ಮಹೋತ್ಸವ, ಅದೇ ರೀತಿ ನ್ಯಾಯಾಮೃತ ಈ ಒಂದು ಮಂಗಳ ಮಹೋತ್ಸವ ಇದು ಕೃಷ್ಣನ ಸನ್ನಿಧಾನದಲ್ಲಿ ನಡೀತಾ ಇರೋದು ನಮಗೆ ತುಂಬ ಸಂತೋಷವಾಗಿದೆ. ಇಲ್ಲಿ ಶ್ರೀಕೃಷ್ಣ ಮೂರು ರೂಪದಲ್ಲಿ ಇದ್ದಾನೆ. ಒಂದು ಅನ್ನಬ್ರಹ್ಮನಾಗಿದ್ದಾನೆ, ಮತ್ತು ಉತ್ಸವ ಬ್ರಹ್ಮನಾಗಿದ್ದಾನೆ, ಹಾಗೆಯೇ ಜ್ಞಾನಬ್ರಹ್ಮನಾಗಿ ಭಗವಂತ ಶ್ರೀಕೃಷ್ಣ ರೂಪದಿಂದ ಇಲ್ಲಿ ಸನ್ನಿಹಿತನಾಗಿದ್ದಾನೆ. ಅಂತಹ ಜ್ಞಾನಬ್ರಹ್ಮನಿಗೆ ಈ ಒಂದು ಜ್ಞಾನ ಕಾರ್ಯದ ಮುಖಾಂತರ ಈ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ನಮ್ಮ ವೆಂಕಟೇಶಾಚಾರ್ಯರು. ಅದು ಅತ್ಯಂತ ಯಶಸ್ವಿಯಾಗಲಿ, ಶ್ರೀಕೃಷ್ಣ ಮುಖ್ಯಪ್ರಾಣದೇವರ ವಿಶೇಷ ಅನುಗ್ರಹ ಮೂಲಕ ಆಗಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸ್ತಾ ಇವತ್ತು ನಾನು ಉದ್ಘಾಟನೆ ಮಾಡ್ತೇನೆ.
ನೀವು ಬರ್ತೀನಿ ಬನ್ನಿ, ಬಂದಾದ್ಮೇಲೆ ರಾತ್ರಿ ಆವಾಗ ಒಂದು ಅರ್ಧ ಗಂಟೆ ಗುರುಗಳು ಪರೀಕ್ಷೆ ಥರ ಸರಿ. ಅವ್ರು ಯಾವ ಲೈನ್ ತಗೊಂಡು ಹೇಳ್ತೀರಾ ಅದ್ರ ಬಗ್ಗೆ ಪ್ರಶ್ನೆ ಕೇಳಿ. ಬಲಂ ತದೇವ ವಿದ್ಯಾಬಲಂ ದೇವಬಲಂ ತದೇವ ಲಕ್ಷ್ಮೀಪತೆ ಅಂಗ್ರೀಯುಗ್ಮಂ ಸ್ಮರಾಮಿ. ಮಂಗಳಂ ಮಧುಸೂದನಃ ಮಂಗಳಂ ದೇವಕೀ ಪುತ್ರೋ ಮಂಗಳಂ ಗರುಡಧ್ವಜಃ. ನಮೋಸ್ತ್ವನಂತಾಯ ಸಹಸ್ರಮೂರ್ತಯೇ ಸಹಸ್ರಪಾದಾಕ್ಷಿಶಿರೋರುಬಾಹವೇ ಸಹಸ್ರನಾಮ್ನೇ ಪುರುಷಾಯ ಶಾಶ್ವತೆ ಸಹಸ್ರಕೋಟಿಯುಗಧಾರಿಣೇ ನಮಃ. ಶಿವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಅನ್ನೋದಕ್ಕೆ ಯಾರಿಗಾದ್ರೂ ಉತ್ತರ ಗೊತ್ತಾಯ್ತಾ? ಯಾರಾದ್ರೂ ಗೊತ್ತಿದ್ರೆ ಕೈ ಎತ್ತಿ.
ಕೃಷ್ಣಾರ್ಪಣ ಯಾಕೆ ಹೇಳಬೇಕು ಗೊತ್ತು?
ಹಾ ಹಾ
ಅದಕ್ಕೆ ನಿರೂಪಣೆ
ಅಲ್ಲ ಅಲ್ಲ, ಸರಿ ಸರಿ. ಯಾಕೆ ರಾಮಾರ್ಪಣ ಅಂತ ಯಾಕೆ ಅನ್ನೋದು? ಹೇಳ್ಬೋದು ಹೇಳ್ಬೋದು ಹೇಳ್ಬೋದು.
ಆಚಾರ್ಯ.
ಶ್ರೀ ಗುರುಭ್ಯೋ ನಮಃ. ಕೃಷ್ಣಾರ್ಪಣ ಯಾಕೆ ಹೇಳ್ಬೇಕಂದ್ರೆ, ಭಗವದ್ಗೀತೆ ಅಥವಾ ಗ್ರಂಥದಲ್ಲಿ ಕೃಷ್ಣನೇ ಕೇಳಿದ, ನೀ ಮಾಡಿದರೆ ನನಗೆ ಅರ್ಪಣೆ ಮಾಡು ಅಂತ ಕೃಷ್ಣನೇ ಹೇಳಿದ್ದಾನೆ ನಮಗೆ. ಅದು ಒಂದು. ಇನ್ನೂ ಒಂದು, ಕೃಷ್ಣ ಅವತಾರ ನಮಗೆ ಬಹಳ ಹತ್ತಿರವಾದಂಥ ಅವತಾರ, ಎಲ್ಲ ಅವತಾರಗಳಲ್ಲಿ ಬಹಳ ಹತ್ತಿರವಾದಂಥ ಅವತಾರ. ರಾಮಾರ್ಪಣೆ ಹೇಳ್ಬೋದು, ಅದರಲ್ಲಿ ಏನು ತಪ್ಪೇನಿಲ್ಲ ಗುರು ಹೇಳಿದಂತೆ. ಆದರೆ ಕೃಷ್ಣ ನಮಗೆ ಬಹಳ ಹತ್ತಿರವಾದ, ಕೇವಲ 5000 ವರ್ಷಗಳ ಹಿಂದೆ ಕೃಷ್ಣ ನಮ್ಮೆಲ್ಲರ ಇದೇ ಎಲ್ಲ ಜಾಗದಲ್ಲಿ ಇದ್ದ. ಆದ್ದರಿಂದ ಕೃಷ್ಣನೇ ಕೃಷ್ಣಾರ್ಪಣ ಅಂತ ಹೇಳ್ಬೋದು. ಇನ್ನೊಂದು, ಕೃಷ್ಣ ಹೇಳ್ತಾನೆ, ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಎಲ್ಲ ನೀವು ಮಾಡಿದ್ರೆ ನನಗೆ ಸಮರ್ಪಣೆ ಮಾಡಿ ಅಂತ ಹೇಳ್ತಾನೆ. ಇದೆರಡು ಕಾರಣದಿಂದ ಕೃಷ್ಣಾರ್ಪಣ ಅಂತ ಹೇಳ್ತೀವಿ ಅಂತ ಗುರುಗಳೇ ಇದನ್ನು.
50% ಮಾರ್ಕ್ ಕೊಡ್ಬೋದು, ಆದರೆ ಕೃಷ್ಣ ಹೇಳಿರೋ ಶ್ಲೋಕ ಹೇಳಿದ್ರೆ 100% ಮಾರ್ಕ್. ಕೃಷ್ಣ ಭಗವದ್ಗೀತೆ ಹೇಳಿರೋ ಶ್ಲೋಕ ಹೇಳಿದ್ರೆ 100% ಮಾರ್ಕ್ ಕೊಡ್ತಾರೆ. ಹೇಳ್ತೀರಾ? ಬನ್ನಿ ಬನ್ನಿ, ಬೇಗ ಬೇಗ ಬೇಗ.
ಯತ್ಕರೋಷಿ ಯದಶ್ನಾಸಿ ಯಜ್ಜುಹೋಸಿ ದದಾಸಿ ಯತ್ ಯತ್ತಪಸ್ಯಸಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ.
ಕರೆಕ್ಟ್. ಕೃಷ್ಣ ಪರಮಾತ್ಮ ಗೀತೆ ಹೇಳಿದ್ದಾನೆ, ಯತ್ಕರೋಷಿ ಏನು ಮಾಡ್ತೀಯೋ, ಯದಶ್ನಾಸಿ ಏನು ತಿಂತೀಯೋ, ಯಜ್ಜುಹೋಸಿ ಏನು ಹೋಮ ಮಾಡ್ತೀಯೋ, ಅದರಿಂದ ಯತ್ಕರೋಷಿ ಯದಶ್ನಾಸಿ ಯಜ್ಜುಹೋಸಿ ಕರೋಷಿ ಯತ್ ಏನಿದೆ ತತ್ ಕುರುಷ್ವ ಮದರ್ಪಣಂ, ನನಗೆ ಅದನ್ನು ಅರ್ಪಣೆ ಮಾಡು ಅಂತ ಕೃಷ್ಣ ನೇರ ಅವನೇ ಹೇಳ್ಕೊಂಡಿರೋದ್ರಿಂದ ನಾವೇನ್ ಮಾಡಬೇಕು? ಎಲ್ಲ ಕರ್ಮವನ್ನು ಕೂಡ ಹತ್ತಿರವಾದ ಅವತಾರ ಆದ್ದರಿಂದ ನಾವು ಕೃಷ್ಣ ಅರ್ಪಣ ಅಂತ ಹೇಳಬೇಕು ಅನ್ನೋದು ಶಾಸ್ತ್ರೀಯವಾಗಿರ್ತಕ್ಕಂಥ ಪರಿಹಾರ. ಕೃಷ್ಣನೇ ಭಗವದ್ಗೀತೆಯಲ್ಲಿ ಒಪ್ಕೊಂಡಿರ್ತಕ್ಕಂಥವನಾಗಿದ್ದಾನೆ. ಇನ್ನೊಂದು, ಕೃಷ್ಣ ಅಂದ್ರೆ ಇಂದ್ರಿಯಗಳನ್ನೆಲ್ಲ ಎಳೆಯುವವನು ಅಂತ.
ಎಳೆದು ಆ ಮಾರ್ಗದಲ್ಲಿ ಹೋಗಿರುತ್ತೆ. ಆದ್ರಿಂದ ಕರ್ಮ ಆಗಿರುತ್ತೆ. ಆದ್ರಿಂದ ಏನ್ ಹೇಳಬೇಕು ಅಂದ್ರೆ ಕೃಷ್ಣಾರ್ಪಣ, ಇಂದ್ರಿಯಾಣಿ ಕರ್ಷತಿ, ಎಳೆದು ತಂದು ಆ ಕೆಲಸವನ್ನು ಮಾಡಿಸಿರ್ತಾನೆ. ಆ ಜ್ಞಾನ ನಮಗೆ ಸದಾ ಬರ್ತಾ ಇರಲಿ ಅನ್ನೋದಕ್ಕೋಸ್ಕರ ಕೃಷ್ಣಾರ್ಪಣ ಅಂತ ಹೇಳಬೇಕು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಈಗ ಇನ್ನೊಂದೇ ಒಂದು ಪ್ರಶ್ನೆ, ಭಗವದ್ಗೀತೆಯಲ್ಲಿ ಇರುವ ಒಟ್ಟು ಶ್ಲೋಕಗಳ ಸಂಖ್ಯೆ ಎಷ್ಟು? ಯಾರ ತಕ್ಷಣ ಕೈ ಎತ್ತಿ ಹೇಳಿ ಎಷ್ಟು? 701. 701. ರಾಘವೇಂದ್ರ ಸ್ವಾಮಿಗಳು ಆ ಸಂಖ್ಯೆಯನ್ನು ಹೇಳಿದ್ದಾರೆ, ಗೀತಾವಿವೃತ್ತಿ ಗ್ರಂಥದಲ್ಲಿ ಹೇಳಿರ್ತಕ್ಕಂಥವರಾಗಿದ್ದಾರೆ. ಅದರಿಂದ ಒಟ್ಟಾರೆ ಭಗವದ್ಗೀತೆಯಲ್ಲಿರೋ ಶ್ಲೋಕಗಳ ಸಂಖ್ಯೆ 701. ಒಳ್ಳೆ ಒಳ್ಳೆ. ಮತ್ತೆ ಈಗ ಕೃಷ್ಣಮೂರ್ತಿ ಅವರಿಂದ ನ್ಯಾಯಾಮೃತ ಗ್ರಂಥದ ಒಂದು ಭಾಗದ ಅನುವಾದ, ಅದ್ವೈತ ಶ್ರುತಿಗೆ ಪ್ರತ್ಯಕ್ಷ ಭಾಸ ಎಂಬ ವಿಷಯವನ್ನು ತೆಗೆದುಕೊಂಡು ಅವರು ಅನುವಾದವನ್ನ ಮಾಡ್ತಾರೆ. ಒಂದೇ ಒಂದು ಪ್ರಶ್ನೆ, ಕರ್ಮ, ನಾವು ಮಾಡುವ ಕರ್ಮ, ನಾವೇನ್ ಕರ್ಮ ಮಾಡ್ತೇವೆ ಅದು ಬಂಧಕ ಆಗಬಾರದು, ಅಂದ್ರೆ ಪಾಪ ಉಂಟು ಮಾಡಬಾರದು. ಹಾಗಾದ್ರೆ ನಾವು ಕರ್ಮವನ್ನು ಹೇಗೆ ಮಾಡಬೇಕು? ಇದನ್ನ ಅಲ್ಲ, ಅದನ್ನ ನೀವು ಯೋಚನೆ ಮಾಡಿ ಫುಲ್ ಆನ್ಸರ್ ಹೇಳ್ಬೇಕು. 4-5 ಪಾಯಿಂಟ್ ಸೇರಿಸಿ ಫುಲ್ ಆನ್ಸರ್ ಹೇಳ್ಬೇಕು. ನಾವು ಮಾಡುವ ಕರ್ಮ ನಮಗೆ ಬಂಧಕವಾಗದಂತೆ ಮಾಡಬೇಕಾದ್ರೆ ಭಗವದ್ಗೀತೆ ಕೃಷ್ಣ ಹೇಗೆ ಮಾಡಬೇಕು ಅಂತ ಹೇಳಿದಾನೆ. ಯೋಚನೆ ಮಾಡಿ ಅವ್ರ ಅನುವಾದ ಆದ ತಕ್ಷಣ ಹೇಳಿದ್ರೆ ವಿಶೇಷವಾಗಿರ್ತಕ್ಕಂಥ ಬಹುಮಾನ. ಬಹುಮಾನ ಅಂದ್ರೆ ನನ್ನ ಮನಸ್ಸಲ್ಲಿ ಏನು ಬಹುಮಾನ ಇದೆ ಅಂದ್ರೆ, ಅವರ ಯಜಮಾನರಿಗೋ ಅಥವಾ ಅವ್ರಿಗೋ ಒಳಗಡೆ ಕೃಷ್ಣನ ಕರ್ಕೊಂಡು ಹೋಗಿ ತೋರಿಸಬಹುದು, ಅಷ್ಟು ಶಕ್ತಿ ನನಗಿದೆ. ಸರಿನಾ?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿಖಿಲ ಗುಣನಿಕಾಯಂ ನಿತ್ಯನಿರ್ಧೂತಹೇಯಂ ಶುಭತಮಮತಿಮೇಯಂ ಶುದ್ಧಸೌಖ್ಯಾಪ್ತುಪಾಯಂ ಸಕಲನಿಗಮಮೇಯಂ ಸರ್ವಶಬ್ದಾಭಿಧೇಯಂ ಭವಜಲಕ ಸರಕಾಯಂ ನೌಮಿ ಲಕ್ಷ್ಮೀ ಸಹಾಯಂ.
ನಾನು ಇವಾಗ ಆರಿಸ್ಕೊಂಡಿರೋ ವಿಷಯ ಅದ್ವೈತ ಶ್ರುತಿಗೆ ಪ್ರತ್ಯಕ್ಷ ಬಾಧ ಅಂತ. ಅದರಲ್ಲಿ ಅದ್ವೈತಗಳು ಹೇಳ್ತಾರೆ ಬ್ರಹ್ಮ ಒಬ್ಬನೇ ಸತ್ಯ, ಮಿಕ್ಕಿದ್ದೆಲ್ಲ ಮಿಥ್ಯ, ಎಲ್ಲ ಸುಳ್ಳು ಅಂತ ಹೇಳ್ತಾರೆ. ಆದರೆ ನಮ್ಮ ಸಿದ್ಧಾಂತದಲ್ಲಿ ಬ್ರಹ್ಮನ ಸೃಷ್ಟಿ ಏನಿದೆ ಅದು ಸತ್ಯವಾಗಿದೆ, ಯಾವುದು ಮಿಥ್ಯ ಅಲ್ಲ. ಇದನ್ನು ಹಲವಾರು ಬಾರಿ ಹಿಂದೆನೂ ಖಂಡಿಸಿದ್ದಾರೆ ಮತ್ತು ಇವಾಗ ವಿಶೇಷವಾಗಿ ಅದನ್ನು ಒಂದು ಕ್ರಮವಾಗಿ ಅದನ್ನು ನಿರಾಕರಣೆ ಮಾಡ್ತಾ ಇದ್ದಾರೆ. ಅದೇ ಮೂಲದಲ್ಲಿ ಅಂದರೆ ವ್ಯಾಸರಾಯರು ಹೀಗೆ ಹೇಳ್ತಾ ಇದ್ದಾರೆ, ಕಿಂಚನ ತಾವತ್ ಏಕಂ ಅದ್ವಿತೀಯಂ ಮಿಥ್ಯಾದಿ ಪ್ರತಿತರ್ಕ ಬಾಧ. ಈ ಮಿಥ್ಯಾ ದೃಷ್ಟಿಗಳಿಗೆ ಯಾವುದೇ ಥರ ಪ್ರಮಾಣಗಳು ಕೂಡ ಇಲ್ಲ, ಅದಕ್ಕೆ ಪ್ರತ್ಯಕ್ಷ ಬಾಧ ಬರುತ್ತೆ. ಮತ್ತು ಶಬ್ದಸ್ಯ ಹಿ ನ ಆಪಾದ ಪ್ರಹೀತ ಏವರ್ಥ ಮೇಲೆ ಅದಕ್ಕೆ ಆಜ್ಞೆಯಿ.